ನಮಸ್ತೆ, ಕೆ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿದ್ದೀನಿ. ಇವತ್ತು ಲಾಸ್ಟ್ ಒಂದು ಮೀಟಿಂಗ್ ಇದೆ. ಆ ಮೀಟಿಂಗು ಸಾಮಾನ್ಯ ಸಭೆ. ನಮ್ಮ ಸದಸ್ಯರನ್ನೆಲ್ಲ ಮಾತಾಡಿಸ್ಬೇಕು ಅನ್ನಿಸ್ತು, ಅದಕ್ಕೆ ಮಾತಾಡ್ಸೋಣ. ಸರ್ ನಮಸ್ತೆ, ಮೇಡಮ್ ನಮಸ್ತೆ. ಇವತ್ತು ಸಾಮಾನ್ಯ ಸಭೆ ಇದೆ. ನಮ್ಮ ಅಧ್ಯಕ್ಷರು ಆನಂದಪ್ಪನವರು, ಉಪಾಧ್ಯಕ್ಷರು ರೇಖಾ ಮೇಡಮ್ ಅವರು, ಸರೋಜಮ್ಮನವರು ಮತ್ತು ನಮ್ಮ ಸದಸ್ಯರುಗಳು ಬಸವರಾಜಪ್ಪನವರು. ಸರ್ ನಮಸ್ತೆ ಎಲ್ಲರಿಗೂ.
ನಮಸ್ತೆ ನವೀನ್.
ಹಾಂ, ಏನಂದರೆ ಇವತ್ತು ಲಾಸ್ಟ್ ಮೀಟಿಂಗ್ ಇದೆ. ಅಂದರೆ ಐದು ವರ್ಷ ಸಂಪೂರ್ಣವಾಗಿ ಸಕ್ಸಸ್ಫುಲ್ಲಾಗಿ ನಿಭಾಯಿಸಿದ್ದೀರಾ. ಜನಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಇಲ್ಲಿ ಇವತ್ತು ಸಾಮಾನ್ಯ ಸಭೆಯಲ್ಲಿ ಸಭೆ ಶುರುವಾಗೋಕ್ಕೂ ಮುಂಚೆ ನೋಡಿ ಅವರೆಲ್ಲ ಬಂದಿದ್ದಾರೆ, ಅಟೆಂಡೆನ್ಸ್ ಹಾಕಿದ್ದಾರೆ. ಹಾಂ, ಏನು ಹೇಳಕ್ಕೆ ಇಷ್ಟಪಡ್ತೀರಾ? ನೀವೇ ಹೇಳಿ ಬಸವರಾಜಣ್ಣರೇ.
ನನ್ನ ಹೆಸರು ಬಸವರಾಜ್ ಅಂತೇಳಿ.
ಹಾಂ,
ಗ್ರಾಮ ಪಂಚಾಯತಿ ಮೊದಲ ಸದಸ್ಯನಾಗಿ, ಉಪಾಧ್ಯಕ್ಷನಾಗಿ, ಕೊನೆಯ ಬಾರಿಗೆ ಅಧ್ಯಕ್ಷಗಿರಿ ಕೂಡ ಆಗಿ ಎಲ್ಲಾ ಸದಸ್ಯರು ಕೂಡ ಎಲ್ಲಾ ಸದಸ್ಯರು ಕೂಡ ವಿಶ್ವಾಸ ತಗೊಂಡು ಐದು ವರ್ಷನ ಪೂರ್ಣ ಅವಧಿಯಲ್ಲಿ ಮುಕ್ತಾಯ ಮಾಡ್ತಾ ಇದೀವಿ.
ಅಧ್ಯಕ್ಷರಾಗಿ
ಈ ದಿನ ಕೊನೆಯ ಸಾಮಾನ್ಯ ಸಭೆ ಮೀಟಿಂಗ್ ಆಗಿದ್ದು, ಜನಗಳನ್ನ ಜನಗಳಿಗೆ ನಾವು ಇನ್ನೂ ಏನು ಅಷ್ಟ್ರ ಮಟ್ಟಿಗೆ ನಾವು ಅಂದ್ಕೊಂಡ್ರ ಮಟ್ಟಿಗೆ ಅವ್ರಿಗೆ ತಲುಪ್ಸಕ್ ಆಗಿಲ್ಲ. ಯಾಕೆ ಅಂತಂದ್ರೆ ಇಲ್ಲಿನ ವಾತಾವರಣ, ಇಲ್ಲಿನ ಒಂದು ಇದು ಮತ್ತೆ ಇಲ್ಲಿನ ಏನು ಆದಾಯ ಇರುತ್ತೋ ಅದಕ್ಕೆ ತಕ್ಕಂತೆ ಕೆಲಸ ಮಾಡಿದೀವಿ.
ಹಾಂ, ಸ್ಟ್ರಕ್ಚರ್, ಹಾಂ ಹಾಂ
ನಾವು ಹಿಡ್ಕೊಂಡು ಬಂದಿದ್ದಂತ ಆ ಕೆಲಸದ ಗುರಿ ತುಂಬಾನೇ ಇತ್ತು.
ಹಾಂ,
ಆದ್ರೆ ಒಂದು ಮಟ್ಟಕ್ಕೆ ಮಾಡಿದೀವಿ, ತೃಪ್ತಿ ಇದೆ.
ತೃಪ್ತಿ ಇದೆ.
ಆ, ಮತ್ತೆ ಎಲ್ಲೂ ಕೂಡ ಅಂತ ಕೆಲಸ ಎಲ್ಲೂ ಕೂಡ ಮಾಡಕ್ ಮಾಡಿಲ್ಲ, ನಾವು ಮಾಡಕ್ ಮನ್ಸು ಮಾಡ್ಲಿಲ್ಲ.
ಹಾಂ ಹಾಂ
ಎಷ್ಟು ಸಾಧ್ಯ ಅಷ್ಟು ಜನ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳು ಒಂದು ಒಳ್ಳೆ ಕುಟುಂಬದ ತರ ಎಲ್ಲಾ ಎಲ್ಲಾ ರಂಗದಲ್ಲೂ ಕೂಡ ಸಹಕಾರವನ್ನು ಕೊಟ್ಟು, ಮತ್ತೆ ಸಿಬ್ಬಂದಿ ವರ್ಗರು ಕೂಡ ನಮಗೆ ತುಂಬಾ ಅತ್ಯುನ್ನತವಾದ ಒಂದು ಒಂದು ಒಡನಾಟವನ್ನ ಜೊತೆಗೆ ಹಿಡ್ಕೊಂಡು ಎಲ್ಲರೂ ಕೂಡ ಮೇಡಮ್ ಕೂಡ ತುಂಬಾ ಅಂದ್ರೆ ತುಂಬಾನೇ ನಮಗೆ ಸಪೋರ್ಟಿಯಾಗಿ ನಿಂತ್ಕೊಂಡು ಕೆಲಸ ಮಾಡ್ಕೊಟ್ಟಿದ್ದಾರೆ.
ಹಾಂ. ಮುಂಚೆ ಎಷ್ಟು ಇದ್ರು
ಒಂದ್ ಬಾರಿ ಪ್ರಶಸ್ತಿ ಕೂಡ ತಂದಂತ ಅವಕಾಶ ಪಂಚಾಯತಿ ಪ್ರತಿಯೊಬ್ಬರು ಕೂಡ ಸದಸ್ಯರು ಎಲ್ಲರೂ ಕೂಡ ಒಟ್ಟಾಗಿ ಮಾಡಿ ಅಮೃತ ಗ್ರಾಮ ಪಂಚಾಯತಿ ಆಯ್ಕೆ ಆಯಿತು.
ಕೆಲಸಗಳು. ಅಮೃತ ಗ್ರಾಮ ಪಂಚಾಯತಿಯಲ್ಲಿ ಆಯ್ಕೆಯಾಗಿ ಇಪ್ಪತ್ತೈದು ಲಕ್ಷ ಅನುದಾನ. ಹ್ಮ್
ಹಂಗಾಗಿ ಸುಮಾರು ನಮಗೆ ನಾನೆಲ್ಲ ವಿಡಿಯೋ ಕ್ಲಿಪ್ ಅನ್ನು ಸುಮಾರು ಇಟ್ಕೊಂಡಿದ್ದೀನಿ, ನಾನು ಕೆಲಸ ಮಾಡಿದಂತ ಏನೋ ನೆನಪಿಗೆ ಅಂತೇಳಿ ತುಂಬಾನೇ ಆಗಿದೆ.
ಹಾಂ, ಮಾಡಿದಂತೆ. ಹಾಂ ಹಾಂ,
ಮುಂದೆ ಬರೋಂತಹ ಸದಸ್ಯರು ಕೂಡ ಒಳ್ಳೇದಾಗಿ ಹೇಳ್ತೀನಿ, ನಾನೇನ್ ಮಾಡ್ಕೊಂಡ್ಬಂದೆ ಅದನ್ನ ಇನ್ನೂ ಹೆಚ್ಚಿನಾಗಿ ಮಾಡಬೇಕು ಅಂತೇಳಿ.
ಕಂಟಿನ್ಯೂ ಹೆಚ್ಚಾಗಿ ಮಾಡಿ. ಹಾಂ, ಉಳಿಸ್ಕೊಂಡು.
ಆ ಮಾತಾಡೋದು ತುಂಬಾನೇ ಇದೆ. ಬಟ್ ಜನಗಳ ಮತದಾರಿಗೆ ನಾವು ಎಷ್ಟು,
ಮತದಾರರಿಗೆ ಮತದಾರರಿಗೆ ಏನು ಹೇಳಕ್ಕೆ ಇಷ್ಟ ನೀವು? ನೀವು ಯಾವ ಕಾರಣಘಟ್ಟ ಮತ್ತೆ ಕರಡಿಪುರ ಐದಳಿದು.
ನನಗೆ ಐದರಲ್ಲಿ ಬರುತ್ತೆ, ಆ ಅವರಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲದು.
ಹಾಂ
ಯಾಕೆ ಅಂತಂದ್ರೆ ಆ ಪ್ರತಿಯೊಬ್ರು ಕೂಡ ಒಂದು ಮನಸ್ಸಿಗೆ ಇಟ್ಕೊಂಡು ವೋಟ್ ಮಾಡೋದು ಅಂದ್ರೆ ಅಷ್ಟು ಜನಗಳು ಮನಸ್ಸು ಗೆದ್ದಿದ್ದು ಅಂದ್ರೆ ಅಷ್ಟು ಸುಲಭವಾದ ಮಾತಲ್ಲ.
ಹಾಂ ಹಾಂ,
ಅದನ್ನ ನಮಗೆ ತುಂಬಾ ಅಂದ್ರೆ ತುಂಬಾನೇ ನಾನೂರು ಜನ ನಮಗೆ ಮನ್ಸು ಇಟ್ಕೊಂಡು ನಮಗೆ ಮತ ಮಾಡಿದ್ದಾರೆ.
ಓಟ್.
ಅವರಿಗೆ ನಾನು ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲದು.
ಹಾಂ
ಇನ್ನು ಮುಂದಿನ ದಿನಗಳಲ್ಲಿ ನಾನು ಎಲ್ I C ಭಾರತೀಯ ಜೀವ ವಿಮಾ ನಿಗಮ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಹಾಂ ಹಾಂ
ಒಳ್ಳೆ ಕ್ಲಬ್ ಮೆಂಬರ್ಸ್ ಕೂಡ ನಾನು ಪಡ್ಕೊಂಡಿದ್ದೀನಿ.
ಹಾಂ
ಮುಂದೆ ಇನ್ನೂ ಒಳ್ಳೆ ಇನ್ನೂ ಒಂದು ಸಿ ಎಂ ಕ್ಲಬ್ ಮೆಂಬರ್ಗೆ ಹೋಗ್ಬೇಕಂತ ಆಸೆ ಇದೆ, ಖಂಡಿತ ಮಾಡ್ತೀನಿ.
ಹಾಂ.
ಆದ್ರ
ಮುಂದಿನ ಮುಂದಿನ ಎಲ್ಲ ಅವಕಾಶಗಳಲ್ಲಿ ಚುನಾವಣೆಗಳಲ್ಲಿ ಮತ್ತೆ ಭಾಗವಹಿಸಿ ಅಂತ ಹೇಳ್ತಾ ಇದ್ದೀವಿ ನಾವು ನಿಮಗೆ.
ಆ ಇಲ್ಲ, ನನಗೆ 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 ಇಲ್ಲ, ನನಗೆ ಮುಂದೆ ಆಸಕ್ತಿ ಇಲ್ಲ.
ಜನಗಳ ಕೆಲಸ ಮಾಡೋಂಥ. ಹ್ಞೂ
ಚುನಾವಣೆ ಇದ್ರ ಮೇಲೆ. ಬಟ್ ನನಗೆ ನಾನು ಎಲ್ ಐ ಸಿ ಮೇಲೆ ಇನ್ನೂ ಹೆಚ್ಚಿನದಾಗಿ ಒಳ್ಳೆ ಉದ್ಯೋಗ ಹುದ್ದೆ ಹೋಗ್ಬೇಕು.
ಓಕೆ, ಎಲ್ಲೇ ಇರಿ, ಚೆನ್ನಾಗಿರಿ. ಆ ಜನಗಳ ಪರವಾಗಿ ಕೆಲಸ ಮಾಡಿರೋದಕ್ಕೆ ಧನ್ಯವಾದಗಳು.
ಓಕೆ, ಎಲ್ಲ ನನ್ನ ನನ್ನ ನಮ್ಮ ನನ್ನ ವ್ಯಾಪ್ತಿಗೆ ಬರ್ತಕ್ಕಂಥ ಏನು ಹಳ್ಳಿಗಳಿದಾವೆ ಅವರೆಲ್ಲರೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ, ಕೃತಜ್ಞತೆ ಕೂಡ ಹೇಳ್ತೀನಿ.
ಹಾ ಹಾ
thank you ಮತದಾರರೇ, ಬೆಸ್ಟ್ ಆಫ್ ಲಕ್.
ಹಾ ಹಾ ಅಮ್ಮ, ನೀವು ಹೇಳ್ರಿ, ಏನು ನಡೀತು, ಹೇಗೆ ನಡೀತು, ಹೇಗೆ ಐದು ವರ್ಷ ಕಾಲ ಮುಗಿದೋಯ್ತು, ನೀವು ಜನಗಳಿಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಜನಗಳು ತುಂಬ ಸಹಕಾರ ಮಾಡಿದ್ದಾರೆ.
ಹಾ
ಮೊದಲನೇದಾಗಿ ನಾವು ಅಧ್ಯಕ್ಷರಾಗಿದ್ವಿ, ಮತ್ತು ಅವಾಗಲೂ ತುಂಬ ಸಪೋರ್ಟ್ ಮಾಡಿದರು.
ಹಾ ಹ್ಮ್
ಮೇಯ್ನ್ ಬರೋಕ್ಕೆ ಇಲ್ಲಿ ಜನಗಳೇ ಕಾರಣ.
ಹಾ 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 ಹಾ
ಮೇಯ್ನು ನಾವು ಇಲ್ಲಿ ಬರಬೇಕು ಅಂದರೆ ತುಂಬ ಸಪೋರ್ಟ್ ಮಾಡಿ ಯಾವ ಒಬ್ಬ ವ್ಯಕ್ತಿ ನೋಡಿ ಕೊಡ್ತಾರೆ ಓಟು.
ಹಾ ಸುಮಾರು ಕೆಲಸಗಳು ಆದವು, ಆಟ ಆಟದ ಮೈದಾನಗಳಾದವು, ಕಾಂಪೌಂಡ್ಗಳಾದವು.
ಅದು ನಮ್ಮ ಪೀರಿಯಡಲ್ಲಿ ಸುಮಾರು ಕೆಲಸಗಳು ಆಟದ ಕಾಂಪ್ ಪೀರಿಯಡಲ್ಲಿ ಆದವು, ಅನುದಾನಗಳು ಬಂದವು.
ನಿಮ್ಮ ಪೀರಿಯಡ್ಗಳಲ್ಲಿ ಇಪ್ಪತ್ತೈದು ಲಕ್ಷ ಅನುದಾನ ಏನು ಅಮೃತ ಗ್ರಾಮ ಪಂಚಾಯತ್.
ಕೆಲವರು ಇಲ್ಲಿ ಪಂಚಾಯತಿ ಅಂದರೆ ಮೆಂಬರ್ಗಳೇ ನಮ್ಗೆ ಬೇಕು ನಮಗೆ ಬೇಕು ಅಂತ ಹೊಡೆದಾಡ್ತಾರೆ.
ಹಾ
ಅಂತ ಪರಿಸ್ಥಿತಿ ಇಲ್ಲ ಇಲ್ಲಿ.
ಹಾ
ಚೆನ್ನಾಗಿ ಎಲ್ಲವೂ ಸಪೋರ್ಟ್ ಮಾಡ್ಕೊಂಡು ಒಬ್ರಿಗೊಬ್ರು ನಾವು ಇದು ಮಾಡಿದ್ವಿ.
ಹಾ ಹಾ
ಹ್ಮ್ ಮತದಾರರು ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ.
ಮತದಾರರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ? ಹಾ
ಮುಂದೆ ಇಂಥ ಒಬ್ರು ಒಳ್ಳೆ ವ್ಯಕ್ತಿನೇ ಆಯ್ಕೆನ್ಲಿ ಆಯ್ಸ್ಕೊಂಡ್ಲಿ. ನಮಗಂತೂ ಬರೋ ಆಸಕ್ತಿ ಇಲ್ಲ, ಸಾಕು. ಒಂದ್ ಜಾಗಕ್ಕೆ ಒಬ್ರು ವ್ಯಕ್ತಿ ಬಂದಾದ್ರೆ ಮತ್ತೆ ಪದೇ ಪದೇ ಅಲ್ಲಿ ಬಂದ್ರೆ ಅವಶ್ಯಕತೆ ಇರಲ್ಲ.
ಹಾ ಹಾ ಖಂಡಿತ
ಅಲ್ಲಿ ಬಂದ್ರೆ ನಮಗೆ ಕೆಲಸ ಮಾಡಬೇಕು.
ಕೆಲಸ ಮಾಡಬೇಕು. ಹಾ ಹಾ
ಆದಷ್ಟು ನಮಗೆ ಸಿಕ್ಕಿದ್ದ ಇದರಲ್ಲಿ ನಾವು ಕೆಲಸ ಮಾಡಿದ್ವಿ.
ಹಾ ಬಸವರಾಜ, ಇದು ಆನಂದಪ್ಪನವ್ರನ್ನ ಕೇಳೋಣ.
ಮುಂದೆ ಬರೋರು ಅದೇ ತರ ಬರಲಿ.
ಸರ್, ಅಧ್ಯಕ್ಷರಾಗಿ ನಿಮಗೆ ಕೊನೆಯ ಮೂಮೆಂಟಲ್ಲಿ ಈ ಕೆಲಸ ಮಾಡೋದಕ್ಕೆ ಅವಕಾಶ ಸಿಕ್ತು, ನೀವೇನನ್ನು ಹೇಳ್ತೀರಾ? ನೀವು ನಿಮ್ಮ ನಿಮ್ಮ ಕೆಲಸಗಳು ಇಲ್ಲಿವರೆಗೂ ಹೇಗೆ ಜನಗಳಿಗೆ ರೀಚ್ ಆಗುತ್ತೋ?
ಅಂದರೆ ನಾನು ಅಧ್ಯಕ್ಷ ಆದೆ, ಉಪಾಧ್ಯಕ್ಷ ಆದೆ, ಸದಸ್ಯ ಆದೆ.
ಹಾಂ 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 ಹಾಂ
ಇಲ್ಲಿ ತನಕ ಏನು ನಾವು ಸದಸ್ಯರು ಅಧ್ಯಕ್ಷರುಗಳು ಎಲ್ಲರೂ ಒಗ್ಗಟ್ಟಾಗಿ ಮಾಡ್ಕೊಂಬಂದಿವಿ ಕೆಲಸ.
ಹಾಂ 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 ಅಂದ್ರೆ ಅದು ಆ ಕಾಳಜಿ ಇದೆಯಲ್ಲ, ಅದು ತುಂಬಾ ಇಷ್ಟ ಆಯ್ತು.
ಇನ್ನು ಬರೋರು ನೆಕ್ಸ್ಟ್ ಬರೋರು ನಮ್ಮಂಗೆ ಮಾಡಲಿ ಅಂತ ಬಯಸ್ತೀವಿ.
ಮುಂದೆನೂ ಕೂಡ ಗ್ರಾಮ ಪಂಚಾಯತಿ ಈ ಮಟ್ಟಕ್ಕೆ ನಡಿಬೇಕು, ಈ ಮಟ್ಟಕ್ಕೆ ಹೋಗ್ಬೇಕು ಅನ್ನೋದಿದೆಯಲ್ಲ, ಅಂದ್ರೆ ನೀವೇನೋ ಒಂದು ಸ್ಟ್ರಕ್ಚರ್ ಇಲ್ಲಿವರೆಗೂ ಒಂದು ಸಾಲಗಳಿದ್ವು, ಸಾಲಗಳನ್ನೆಲ್ಲ
ಹೌದು ಹೌದು.
ಅಂದರೆ ನಮ್ಮ ಪೀರಿಯಡ್ ಇದ್ದಾಗ ನಾವು ಹತ್ತು ಹದಿನೈದು ಇಪ್ಪತ್ತು ಲಕ್ಷ ಸಾಲ ತೀರ್ಸ್ಕೊಂಬಂದಿವಿ.
ಸುಮಾರು ಕ್ಲೀನಾಗಿ ಹ್ಮ್
ಯಶಿಕಾ ಮೇಡಮ್ ಅವ್ರು ಇದ್ದಾಗಲೂ ಮಾಡಿದ್ವಲ್ಲ. ಈಗ ಏನಪ್ಪ ಅಂದರೆ ಸ್ಟಾಫ್ ಈಗಲೂ ಐತಿ, ಸ್ಟಾಫ್ಗಳು
ಅಂದ್ರೆ ಸ್ಟಾಫ್ಗಳು ಕೊರತೆ ಇತ್ತು, ಇಲ್ಲಿ ಬಿಲ್ ಕಲೆಕ್ಟರ್ ಇಲ್ಲ. ಹಾ ಹಾ
ಈಗಲೂ ಇದೆ, ಈಗಲೂ ಇಲ್ಲ ಅಂತ
ಕೊರತೆ ಐತಿ, ಇಲ್ದಂಗಿಲ್ಲ.
ಹಾ
ಏನಿಲ್ಲ, ಈಗಲೂ ಇದೆ. ಆದ್ರಲ್ಲ ಅದ್ರಲ್ಲೂ
ಅಂದ್ರೆ ಮುಂದಿನ ದಿನಗಳಲ್ಲಿ ಆ ಸ್ಟಾಫ್ ತುಂಬಿದ್ರೆ ತುಂಬಾ ಚೆನ್ನಾಗಿ ಕೆಲಸ ಮಾಡ್ಬೋದಿತ್ತು,
ಚೆನ್ನಾಗಿ ಕೆಲಸ. ಈಗ ಒಂದು ಕುಟುಂಬದಲ್ಲಿ ಯಾವೆಲ್ಲ ಯಜಮಾನ್ರು ಇದು ಇರ್ಬೇಕು, ಅದು ಇದ್ರೆ ಪಂಚಾಯತಿ ನಡ್ಸಕ್ಕೆ ಸಾಧ್ಯ.
ಹಂಗಿರ್ಬೇಕ. ಹಾ
ಈಗ ಏನು ಒಂದ್ ಕೈಯ ಚಪ್ಪಾಳೆ ಹೊಡೆದ್ರೆ ಆಗಲ್ಲ, ಎರಡು ಕೈಯಲ್ಲಿ ಚಪ್ಪಾಳೆ ಹೊಡೆದ್ರೆ ಆಗಲ್ಲ.
ಎರಡು ಕೈ ಹೊಡಿಯೋಣ.
ಆಮೇಲೆ ಮೇಲಾಗಿ ನಮ್ಮ ಐದಳ್ಳಿಗೆ ಎಲ್ಲರೂ ಜನಗಳು ನನಗೆ ಸಹಕಾರ ಮಾಡಿದರು.
ಹಾ ಹಾ ಅವ್ರಿಗೆ ಕೃತಜ್ಞತೆ ಹಾ ಕೆಲಸ.
ಎಲ್ಲ ನನಗೆ ವ್ಯಕ್ತಿ ನೋಡಿ ನನಗೆ ನನಗೆ ಗೆಲ್ಸಿದ್ರು.
ಹಾ
ಈಗ ಮತ್ತೆ ನಾನು ನಿಲ್ಲೋದೇನು ಬೇಡ ಅಂತ ನಮಗೆ ಅದ್ರ ಸಾಕಾಯ್ತಲೆ.
ಅಲ್ಲ, ಮುಂದಿನ ಯಾವುದೇ ಒಂದು ಚುನಾವಣೆಗಳಲ್ಲಿ ಈ ತರದ ಒಂದು ಕೆಲಸ ಮಾಡೋದಕ್ಕೆ ನಿಮಗೆ ಅನುಭವ ಇದೆ, ಆ ನಿಟ್ಟಿನಲ್ಲಿ ಕೆಲಸ ಮಾಡ್ಬೋದಾ?
ಕೆಲಸ ಮಾಡ್ಬೋದು, ಆದರೆ ಇಲ್ಲಿ ತನಕ ಐದು ವರ್ಷ ಮಾಡಿದ್ದೀವಿ ಸಾಕಿನ್ನು ಬೇರೆಯವರಿಗೆ ಹೆಲ್ಪ್ ಮಾಡೋಣ
ಓಕೆ,
ಅವಕಾಶ.
ಎಲ್ಲರಿಗೆ.
ಓಕೆ ಮೇಡಮ್, ನೀವು ಆ, ಸತತ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ನಾಲ್ಕನೇ ಬಾರಿ
ಹಾಂ,
ಹ್ಞೂ, ಈಗ ನಾಲ್ಕನೇ ಬಾರಿ ನಾಲ್ಕನೇ ಬಾರಿ ಅಂದರೆ ಅಧ್ಯಕ್ಷರಾದೆ.
ಅವಕಾಶ ಸಿಕ್ಕಿರೋಂಥದ್ದು. ಹಾಂ ಹಾಂ
ನಾಲ್ಕನೇ ಬಾರಿನೂ ಅಧ್ಯ ಮೂರನೇ ಬಾರಿ ಅಧ್ಯಕ್ಷರಾದೆ, ಮೂರನೇ ಬಾರಿ ಉಪಾಧ್ಯಕ್ಷರೂ ಆದೆ.
ಹಾಂ ಹಾಂ
ಈ ಸೆಕೆಂಡ್ ಪೀರಿಯಡಲ್ಲಿ ಮಾತ್ರ ಆವಾಗ ಅಧ್ಯಕ್ಷರ.
ಹಾಂ ಇಲ್ಲಿ ನೀವು ಅಂದರೆ ನಿಮಗೆ ಈ ಜನಗಳಿಗೆ ಅವಕಾಶ ಕೊಟ್ಟಂಥದ್ದಕ್ಕೆ ಸೊಕ್ಕೆ ಗ್ರಾಮ ಪಂಚಾಯತಿಗೆ ರಂಗಾಪುರ, ತಿಮ್ಮಾಪುರ, ಕಾರಣ ಎಲ್ಲ ಸಭೆಗಳಿಗೂ ಕೂಡ ಬರ್ತಾ ಇದ್ರಿ, ಕೇಳ್ತಾ ಇದ್ರಿ.
ಸೊಕ್ಕೇರು, ಕಲ್ಶೆಟ್ಟಿಹಳ್ಳಿ, ರಂಗಾಪುರ, ತಿಮ್ಮಾಪುರ, ತಾರಣಘಟ್ಟ ಎಲ್ಲ ಸಭೆಗಳಿಗೂ ಯಾಕೂ ನಾನು ತಪ್ಪಿಸ್ಕೊಂಡಲ್ಲ.
ಓಕೆ, ಜನಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಜನಗಳು ಪಾಪ, ಜನಗಳು ಎಲ್ಲ ಒಳ್ಳೇದೇ ಮಾಡಿದ್ದಾರೆ ಪಾಪ. ಆಯಮ್ಮ ಇರಲಿ ಬರಲಿ ಅಂತ ಅಂದ್ರು ಹೊರ್ತು ಆಯಮ್ಮ ಹೋಗ್ಲ.
ಹಾಂ
ನನಗೆ ಬರೋ ಫಂಡೆಲ್ಲ ಜನಗಳಿಗೆ ತಾನೇ ಮಾಡೋದು.
ಹಾಂ
ನಾನೇನು ಅದನ್ನೇನು ಮನೆಗೇನು ಒಯ್ಯಲ್ಲಲ್ಲ.
ಓಕೆ, ಇನ್ನೊಬ್ರು ಮೇಡಮ್ ಲೇಟಾಗಿ ಬರ್ತಾರೆ ಅಂತಂದ್ರು, ಅವ್ರನ್ನ ನೋಡೋಣ. ಓಕೆ,
ಬರಲಿ ಬರಲಿ.
ಹಂಗಾಗಿ ಇಪ್ಪತ್ತು ಈಗ.
ಧನ್ಯವಾದಗಳು. ಆ, ಇದೇ ರೀತಿ ಗ್ರಾಮ ಪಂಚಾಯತಿ ಮುಂದುವರಿಲಿ.
ಈಗ
ನೀವು ಆ, ನಾನು ಹೇಳ್ಬೇಕು ಅಂದ್ರೆ ಬಂದಂಥ ಸಂದರ್ಭದಲ್ಲಿ ಆರು ತಿಂಗಳಲ್ಲಿ ನಮಗೆ ತುಂಬಾ ಒಂದು ರೀತಿಯ ಸಪೋರ್ಟ್ ಕೊಟ್ರಿ ನೀವು.
ಅಲ್ಲ, ನೀವು ಸಪೋರ್ಟ್ ಕೊಟ್ಟಿದ್ದೀರಿ ನಮಗೆ, ನಾವು ಸಪೋರ್ಟ್ ಕೊಟ್ಟಿದ್ದೀವಿ.
ಈ ಆಯ್ತು, ನಮ್ಮ ಈ ಒಂದು ಇವತ್ತಿನ ಲಾಸ್ಟ್ ಮೀಟಿಂಗ್ ಏನಿದೆ ಈಗ ಶುರು ಮಾಡುವಂಥ ಸಮಯ. ಸರ್ಗಳನ್ನೂ ಒಂದ್ಸತಿ ಕೇಳ್ಕೊಂಬಿಡೋಣ, ನಮ್ಮ ಸ್ಟಾಫ್ನು ಕೇಳೋಣ. ಆ, ಆ ರೀತಿ ಏನಾಗುತ್ತೆ ಅಂತ ನಾ ಮುಂದಿನ ಮೀಟಿಂಗಲ್ಲಿ ಹೇಳೋಣ.
ನಮ್.
ಓಕೆ ಓಕೆ, ಧನ್ಯವಾದಗಳು.
ಲಾಸ್ಟ್ ಇನ್ನೊಂದು ದಿವಸ ಮಾತಾಡೋಣ. ಇನ್ನು ಇನ್ನು ಐದಾರು ಇನ್ನು ಐದಾರು ದಿವಸ ಅದನ್ನು ಫುಲ್ಫಿಲ್ ಮಾಡ್ಬಿಟ್ಟು ಮಾತಾಡೋಣ.
ಹಾಂ, ಓಕೆ, ಧನ್ಯವಾದಗಳು.